10 ಗುಂಟೆ ಜಾಗದಲ್ಲಿ ನಾನು ಫಿಶನ್ನು ಸಾಕ್ತಾ ಇದ್ದೇನೆ. ಫಿಶ್ಶಿನ ಬೆಲೆ 150ರಿಂದ 300 ರೂಪಾಯಿವರೆಗೂ ಇದೆ, ಡಿಪೆಂಡ್ಸ್ ಆನ್ ಸೈಜು. ಆ ಬೆನಿಫಿಟ್ನಲ್ಲಿ ನನ್ನ ಎಕ್ಸ್ಪೆಂಡಿಚರ್ನ ಮೈನಸ್ ಮಾಡಿದ್ರೆ ಮಿನಿಮಮ್ ನನಗೆ 4 ಲಕ್ಷ ರೂಪಾಯಿ ಉಳೀತದೆ. ನನ್ನ ಹೆಸರು ನಾಗರಾಜ್ ಅಂತೇಳಿ. ನಾನೊಬ್ಬ BEL ex employee. ನನ್ನದೇ ಆದ ಒಂದು ಸ್ಕೂಲು, ಕಾಲೇಜು ಎಲ್ಲ ಇದೆ. ಆದರೂ ಕೂಡ 2019ರಲ್ಲಿ ನಾನು ಇಲ್ಲಿ ಬಂದು 10 ಗುಂಟೆ ಜಾಗದಲ್ಲಿ ನಾನು ಫಿಶನ್ನು ಸಾಕ್ತಾ ಇದ್ದೇನೆ. ಈಗ 6200 ಫಿಶನ್ನು ಇಲ್ಲಿ ಬಿಟ್ಟಿದ್ದೀನಿ. ಅದರಲ್ಲಿ ಒಂದು 20% ಹೋದರೆ ಕೂಡ ನನಗೆ 80% ಸಿಗುತ್ತೆ ಅಂತೇಳಿ. ಈಗ ಪ್ರೆಸೆಂಟ್ಲಿ ಸುಮಾರು 3/4 kg ಮೇಲಿದೆ. ನನಗಿದು 4 ತಿಂಗಳಾಗಿರೋದು, ಇಷ್ಟುವರೆಗೆ 4 ತಿಂಗಳಾಗಿದೆ. ಇನ್ನೊಂದು 2-2.5 ತಿಂಗಳಲ್ಲಿ ನನಗೆ 1 kg ಮೇಲೆ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಹೋದ ವರ್ಷ ನಾನು ಮಾಡಿ ಒಂದು 2 ಲಕ್ಷ ರೂಪಾಯಿ ನನಗೆ ಸಿಕ್ಕಿತ್ತು. ಎಲ್ಲ ರೈತರು ಹೇಳ್ತಾರೆ ಮೀನು ಸಾಕಾಣಿಕೆ ಮಾಡೋದ್ರಿಂದ ಲಾಸ್ ಆಗುತ್ತೆ ಅಂತ. ನಾನೊಬ್ಬ ಬೆಂಗಳೂರಿನಲ್ಲಿದ್ದು ಇಲ್ಲಿ ಬಂದು ಮೀನು ಸಾಕಾಣಿಕೆ ಮಾಡಲಿಕ್ಕೆ ನಾನು ಓನಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡ್ತಾಯಿರೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮಗೆ ಲಾಸ್ ಆಗಲ್ಲ. ಸೊ ಇದನ್ನು ಪ್ರಯತ್ನ ಮಾಡಿ ಮಾಡಬೇಕು ಅಷ್ಟೇ. ಆ ಪ್ರಯತ್ನ ಮಾಡಿದಾಗ ಖಂಡಿತ ಸಕ್ಸಸ್ ಅಂತೂ ಹಾಗೇ ಆಗುತ್ತೆ. ಒಂದು JCB ತರಿಸಿ 10 ಗುಂಟೆ ಜಾಗನ ಸೆಲೆಕ್ಟ್ ಮಾಡಿಕೊಂಡು ಮಾಡಿದೆ. ಅಲ್ಲಿ ನಮ್ಮ ಭೂಮಿನಲ್ಲಿ ಏನಂದರೆ ನೀರು ಸೋರ್ಸು ಬೇಗ ಡ್ರೈನ್ ಆಗ್ತಿತ್ತು. ಅದಕ್ಕೋಸ್ಕರ ಒಂದು ಪೀಣ್ಯದಲ್ಲಿ ಹೋಗಿ ಒಂದು ಇಂಡಸ್ಟ್ರಿನಲ್ಲಿ ನಾನು ಟಾರ್ಪಲ್ಗೆ ಆರ್ಡ್ರ್ ಕೊಟ್ಟು 10 ಗುಂಟೆಗೆ ಎಷ್ಟು ಬೇಕೋ ಟಾರ್ಪಲ್ ಆ ಸೈಜನ್ನು ಕೊಟ್ಟು ಅದನ್ನು ತೊಗೊಂಡು ಬಂದು ಇಲ್ಲಿ ಹಾಕಿ ನಂತರ ನೀರು ತುಂಬಿಸಿ ಒಂದು 2-3 ತಿಂಗಳಾಯಿತು ನನಗೆ ಕೆಲಸ ಆಗಬೇಕಂದ್ರೆ. ಈಗ ನೀರು 4 ಅಡಿ ನೀರಿದೆ ಇದರಲ್ಲಿ. 10 ಗುಂಟೆ ಜಾಗದಲ್ಲಿ 4 ಅಡಿ ನೀರು ತುಂಬಿಸೋದಕ್ಕೆ ನನಗೆ ಸುಮಾರು ಒಂದು 15 ದಿವಸನೇ ಆಯಿತು. ಯಾಕಂದರೆ ಒಂದು ಬೋರ್ನಲ್ಲಿ ಈಗ ಇನ್ನೊಂದು ಬೋರು ಹಾಕಿದ್ದೀನಿ, ಅದರಿಂದ ನಮಗೆ ಫಾಸ್ಟಾಗಿ ಆಗ್ತದೆ. ಈಗ ಮೀನುಗಳು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಇದಕ್ಕೆ ಒಳ್ಳೆ ಫೀಡು ಸಿಕ್ಕಿದೆ ನನಗೆ. ರಾಮನಗರದಿಂದ ನಾನು ಫೀಡ್ ತರ್ತಾಯಿದ್ದೀನಿ. ಸೊ ಮರೀನ ನಾನು ಇದು ವಿಯೆಟ್ನಾಂ ಮೊರೆಲ್ ಅಂತೇಳಿ ನಾನು ವಿಜಯವಾಡದಿಂದ ತೊಗೊಂಡು ಬಂದೆ. ತೊಗೊಂಡು ಬಂದು ಈಗ ಸಾಕ್ತಾ ಇರೋದ್ರಿಂದ ರಿಯಲ್ಲಿ ನನಗೆ ಭಾಳ ಖುಷಿಯಾಗುತ್ತೆ. ಪಾಂಡನ್ನು ಮಾಡಲಿಕ್ಕೆ ನನಗೆ JCBಯಿಂದ ಒಂದು 25,000 ರೂಪಾಯಿ ನನಗೆ ಖರ್ಚಿಗೆ ಬಂತು. ಭಾಳ ಇದಕ್ಕೆ ಟಾರ್ಪಲ್ಗೆ 2 ಲಕ್ಷ ರೂಪಾಯಿ ಆಯಿತು. ಆಮೇಲೆ ಇದು ಲೇಬರು ಅದು ಇದು ಅಂತೇಳಿ ನನಗೆ ಟೋಟಲ್ಲಿ ಒಂದು 5 ಲಕ್ಷ ರೂಪಾಯಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಇದಕ್ಕೆ, ಆಯಿತಾ. ಆಮೇಲೆ ಡಿಪಾರ್ಟ್ಮೆಂಟ್ನವರು ಏನು ಸಬ್ಸಿಡಿ ಅಂತೇಳಿ ನನಗೆ ಒಂದು 82,000 ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ಆದರೆ 82,000 ರೂಪಾಯಿ ನಾವು ನಂಬ್ಕೊಂಡು ಮಾಡೋಕ್ಕಾಗಲ್ಲ. ನಾವು ಮಾಡಿದಾಗ ಡೆಫಿನೆಟ್ಟಾಗಿ ನೀವು 2 ವರ್ಷದಲ್ಲಿ ನೀವು ಹಾಕಿರೋ ಇನ್ವೆಸ್ಟ್ಮೆಂಟನ್ನು ನೀವು ವಾಪಸ್ ತೊಗೊಳ್ಬೋದು. ಮೇಲೆ ಏನಾಗುತ್ತೆ ಅಂದರೆ ಈಗ ಹಕ್ಕಿಗಳು ಬಂದುಬಿಟ್ಟು ಫಿಶನ್ನು ಕ್ಯಾಚ್ ಮಾಡ್ತವೆ. ಅದಕ್ಕೋಸ್ಕರ ಇಲ್ಲಿ ಬರ್ಡ್ ನೆಟ್ ಹಾಕ್ಕೊಂಡಿದ್ದೀನಿ ಮೇಲ್ಗಡೆ. ಯಾಕಂದರೆ ಮೊದಲು ನಾನೇನು ಮಾಡಿದೆ, ಗ್ರೌಂಡ್ ಲೆವೆಲ್ಗೆ ಹಾಕ್ಕೊಂಡೆ. ಅವಾಗ ಫಿಶ್ಶು ಜಂಪಾಗಿ ಹ್ಯಾಂಗಾಗಿ ಸುಮಾರು ಸಾಯ್ತಾಯಿದ್ವು. ಅದನ್ನು ನನ್ನ ಅನುಭವಕ್ಕೆ ಬಂದ ಮೇಲೆ ನಾನೇನು ಮಾಡಿದೆ, 10 ಅಡಿ ಹೈಟ್ಗೆ ನೆಟ್ಟನ್ನು ಕಂಪ್ಲೀಟ್ ಹೈಟ್ ರೈಸ್ ಮಾಡಿಬಿಟ್ಟು ನೆಟ್ ಹಾಕ್ಕೊಂಡಿದ್ದೀನಿ. ಈಗ ಬರ್ಡ್ಗೆ ಪ್ರೊಟೆಕ್ಷನ್ ಆಯಿತು. ಈಗ ಫಿಶ್ ಕೂಡ ಜಂಪ್ ಆದರೂ ಅವಕ್ಕೇನು ತೊಂದರೆ ಇಲ್ಲ, ಆರಾಮಾಗಿ ಅದಿದೆ. ಅದಕ್ಕೋಸ್ಕರ ಈ ಬರ್ಡ್ ನಟ್ಟು ಒಂದು 20,000 ರೂಪಾಯಿ ಇದಕ್ಕೆ ಖರ್ಚಾಯಿತು. ಟೋಟಲ್ಲಿ ನಾನು ಪೋಲೆಲ್ಲ ನೆಟ್ಟು ಅದಕ್ಕೊಂದು 25,000 ಖರ್ಚು ಮಾಡಿದ್ದೀನಿ. ಆಮೇಲೆ ಇಲ್ಲಿ ಹೊರಗಡೆಯಿಂದ ಯಾವುದೇ ಪ್ರಾಣಿಗಳು ಒಳಗಡೆ ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ಚೈನ್ ಲಿಂಕ್ ಮೆಸ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ತೊಟ್ಟಿಗೆ ಪ್ರೊಟೆಕ್ಷನ್ ಆಯಿತು. ಸೊ ಭಾಳ ಸೇಫ್ ಆಗಿದೆ ಈ ಮೊರಲು. ಯಾಕಂದರೆ ಇದ್ರ ಬಗ್ಗೆ ನಾನು ಕೇಳಿದೆ, ಇದಕ್ಕೆ ನಾವು ಅಡಿಷನಲಿ ಆಕ್ಸಿಜನ್ ಪ್ರೊವೈಡ್ ಮಾಡಬೇಕನ್ನೋ ನೆಸೆಸಿಟಿ ಇಲ್ಲ ಅಂಥೇಳಿ ಈ ಪರ್ಟಿಕ್ಯುಲರ್ ಫಿಶನ್ನೇ ನಾನು ಚೂಸ್ ಮಾಡಿದೆ. ನಾನು ವಿಜಯವಾಡದಿಂದ ತೊಗೊಂಡು ಬಂದೆ. 4 ಇಂಚು ಫಿಶ್ ಇತ್ತು ಅವತ್ತು, ನಾನು 8 ರೂಪಾಯಿ ಕೊಟ್ಟು ತೊಗೊಂಡು ಬಂದೆ ಒಂದು ಫಿಶ್ಗೆ. ಸೊ ಈಗಾಗಲೇ ನಾನು ಬಿಟ್ಟು 4 ತಿಂಗಳಾಗಿದೆ. ಈಗಾಗಲೇ ಒಂದು 750ರಿಂದ 800 ಗ್ರಾಮ್ ಬಂದಿದೆ 4 ತಿಂಗಳಿಗೆ. ಸೊ ಇದಕ್ಕೇನಾಗುತ್ತೆ, ಫೀಡ್ ಬಂದುಬಿಟ್ಟು ಮಾರ್ನಿಂಗ್ ಈವ್ನಿಂಗ್ ಸುಮಾರು ಬಿಗಿನಿಂಗ್ನಲ್ಲಿ ಕಡಿಮೆ ಇತ್ತು ಒಂದು 5 kg. ಆಮೇಲೆ ಏನಾಗುತ್ತೆ ಅಂದರೆ ಒಂದು ವಾರ ಆದಂಗೆ ಅರ್ಧ ಅರ್ಧ kgನ ನಾವು ಇನ್ಕ್ರೀಸ್ ಮಾಡಿ ಈಗ ಸುಮಾರಾಗಿ 10 kg feed ಕೊಡ್ತಾಯಿದ್ದೀನಿ ನಾನು. 2 ಟೈಮ್ಸ್ ಮಾತ್ರ, 3 ಟೈಮ್ಸ್ ಅಂದರೂ 3 ಟೈಮ್ಸ್ ಬೇಕಾಗಿಲ್ಲ. ಯಾಕಂದರೆ ಬೆಳಿಗ್ಗೆ ನೀವು ಫೀಡ್ ಕೊಡೋದ್ರಿಂದ ಚೆನ್ನಾಗಿ ತಿಂದಿರ್ತದೆ, ಮಧ್ಯಾಹ್ನ ಬಿಸಿಲಿಗೆ ಹೊರಗಡೆ ಬರೋದು ಅವು. ಸೊ ಸಾಯಂಕಾಲ ಬಂದಾಗ ಒಳ್ಳೆ ಫೀಡ್ ತಿಂತದೆ. ಫೀಡ್ ವೇಸ್ಟ್ ಆಗದಾಗೆ ನೋಡಿಕೊಂಡು ನಾವು ಅದನ್ನು ಫೀಡ್ ಮಾಡಬೇಕಾಗುತ್ತೆ, ಯಾಕಂದರೆ ಇಲ್ಲದ್ರೆ ನೀರು ಹಾಳಾಗುತ್ತೆ. ಈಗ ನನ್ನ ಖರ್ಚಿನ ಬಗ್ಗೆ ನಿಮಗೆ ವಿವರಣೆ ಕೊಡ್ತೇನೆ. ಸೊ ನಾನು ಮೀನಿನ ಮರಿನ 60,000 ರೂಪಾಯಿ ನಾನು ತೊಗೊಂಡು ಬರಬೇಕಂದ್ರೆ ಸ್ಪಾಟಿಗೆ, ಪ್ಲಸ್ ನನಗೆ ಒಂದು 3 ಲಕ್ಷ ರೂಪಾಯಿ ಫೀಡ್ಗೆ ಆಗ್ತಾಯಿದೆ. ಟೋಟಲ್ಲಿ 3.5-4 ಲಕ್ಷ ರೂಪಾಯಿ ಹೋಗಿದರೆ ಕೂಡ ನನಗೆ ಫಿಶ್ಶಿನ ಬೆಲೆ 150ರಿಂದ 300 ರೂಪಾಯಿವರೆಗೂ ಇದೆ, ಡಿಪೆಂಡ್ಸ್ ಆನ್ ಸೈಜು. ಆ ಬೆನಿಫಿಟ್ನಲ್ಲಿ ನನ್ನ ಎಕ್ಸ್ಪೆಂಡಿಚರ್ನ ಮೈನಸ್ ಮಾಡಿದ್ರೆ ಮಿನಿಮಮ್ ನನಗೆ 4 ಲಕ್ಷ ರೂಪಾಯಿ ಉಳೀತದೆ. ಈ 4 ಲಕ್ಷ ರೂಪಾಯಿ ನೀವು ಯಾವ ಬೆಳೆ ತೆಗೆದು ಆ 8 ತಿಂಗಳಿನಲ್ಲಿ ತೊಗೊಳಕ್ಕೆ ಸಾಧ್ಯ ಇದೆ. ಅದರಿಂದ ನಾನು ಹೇಳೋದೇನೆಂದರೆ, ರೈತರು ಇಂಥದ್ದನ್ನೆಲ್ಲ ಅಳವಡಿಸ್ಕೊಂಡ್ರೆ ಅವರ ಜೀವನದಲ್ಲಿ ಅವರು ಕೂಡ ಚೆನ್ನಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಬರೀ ನಾನೇನೋ ಬೆಳೆ ಬೆಳಿತೀನಿ ಅಂತೇಳಿ ಬೆಳೆದ್ರೆ ಪ್ರಯೋಜನ ಇಲ್ಲ. ಇದು ನಿಮಗೂ ಮನೆಗೂ ಆಗುತ್ತೆ, ಪ್ಲಸ್ ನೀವು ಮಾರಾಟನೂ ಮಾಡ್ಬೋದು, ನಿಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಸೊ ಇದು ನನ್ನ ಅನುಭವದ ಮಾತು. ಯಾಕಂದರೆ ನಾನು ಬೆಂಗಳೂರಿನಲ್ಲಿ ಇದ್ಕೊಂಡು ಈ ಫಿಶ್ ಪಾಂಡನ್ನು ಮಾಡಿ ನಾನು ಓನ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನೇನು ಯಾವುದೋ ಬುಕ್ಕೋ ಯೂಟ್ಯೂಬೋ ನೋಡಿ ಮಾಡ್ತಾಯಿಲ್ಲ, ಪ್ರಾಕ್ಟಿಕಲ್ಲಾಗಿ ನಾನು ಮಾಡಿದ್ದೀನಿ. ಅದನ್ನು ಬಂದು ನೀವು ಬೇಕಂದರೆ ನೋಡ್ಬೋದು, ಅದನ್ನು ನೀವು ಅಳವಡಿಸ್ಕೊಳ್ಬೋದು. ಮೀನಿಗೆ ಏನು ಅಂತ ಮೆಡಿಸಿನ್ ಖರ್ಚೇನು ಬರೋದಿಲ್ಲ ಬೇರೆ ಥರ. ಇಲ್ಲೆಲ್ಲ ಬಂದರೆ ನಿಮ್ಗೆ 1,000 1,500ದೊಳಗೆ ಮುಗಿದೋಯ್ತು ಮೀನಿನ ಮೆಡಿಸಿನ್ ಖರ್ಚು. ಈಗ ನನಗೇನಾಗುತ್ತೆ ಅಂದರೆ ಇಲ್ಲೇ ಸ್ಪಾಟ್ಗೆ ಬಂದು ತೊಗೊಂಡು ಹೋಗ್ತಾರೆ ಫಿಶನ್ನು. ಆಂಧ್ರ ಮಾರ್ಕೆಟ್ ಇದೆ, ತಮಿಳ್ನಾಡು ಮಾರ್ಕೆಟ್ ಇದೆ, ಅವ್ರು ಇಲ್ಲಿಗೆ ಬರ್ತಾರೆ. ಇಲ್ಲೇ ದುಡ್ಡು ಕೊಟ್ಟು, ನೀವೇನು ದುಡ್ಡಿಗೆ ಕಾಯಬೇಕಾಗಿಲ್ಲ, ಇಲ್ಲೇ ಕೊಟ್ಟು ತೊಗೊಂಡೋಗ್ತಾರೆ. ಆಮೇಲೆ ಇದಕ್ಕೇನು ಹೆಚ್ಚು ಟೈಮನ್ನು ನೀವು ಸ್ಪೆಂಡ್ ಮಾಡಬೇಕಾಗಿಲ್ಲ. ಯಾಕೆಂದರೆ ಬೆಳಿಗ್ಗೆ ಒಂದು ಮುಕ್ಕಾಲು ಅವರು, ಮಧ್ಯೆ ಸಾಯಂಕಾಲ ಒಂದು ಮುಕ್ಕಾಲು ಅವರು, ಮತ್ತು ಒಂದು ಡ್ರಾಪ್ ನೀರು ಕೂಡ ವೇಸ್ಟ್ ಆಗಲ್ಲ. ನಿಮ್ಮಲ್ಲಿರೋ ನೀರನ್ನು ಬೋರನ್ನು ಫಿಶ್ ಟ್ಯಾಂಕಿಗೆ ಬಿಟ್ಕೊಂಡ್ರೆ ಇದೇ ನೀರನ್ನು ನೀವು ಗಿಡಗಳಿಗೆ ಯೂಸ್ ಮಾಡ್ಬೋದು, ಭಾಳ ಯೂಸ್ಫುಲ್ ಆಗುತ್ತೆ. ಮೀನಿನ ಒಂದು ಏನಿದೆ ಆ ಡಂಗ್, ಅದು ಭಾಳ ಗಿಡಗಳಿಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ನಿಜವಾಗಿ ಭಾಳ ಖುಷಿಯಾಗುತ್ತೆ ಇದನ್ನು ನಾನು ಪ್ರಾಕ್ಟಿಕಲಾಗಿ ಮಾಡ್ತಾ ಇರೋದ್ರಿಂದ. ಇದನ್ನು ಸಾಕಾಣಿಕೆ ಮಾಡಬೇಕಂದ್ರೆ ಏಜ್ ಗ್ರೂಪ್ ಏನು ಬೇಕಾಗಿಲ್ಲ. ಆ್ಯಕ್ಚುಲಾಗಿ ನಾನು 77 ವರ್ಷದವನು, ನಾನು ಈ ಕೆಲಸ ಮಾಡ್ತಾಯಿದ್ದೇನೆ. ಅಂದರೆ ನೀವು ಬೆಳಗ್ಗೆ 1 ಅವರು, ಸಾಯಂಕಾಲ 1 ಅವರ್ ಇದಕ್ಕೆ ಸ್ಪೆಂಡ್ ಮಾಡಿ ನೀವು ಎಂಜಾಯ್ ಮಾಡ್ಬೋದು ಇದನ್ನು. ಬರೀ ನೀವು ಸಾಕೋದು ಅಷ್ಟೇ ಅಲ್ಲ, ನಿಮ್ಮ ಮೆಂಟಲ್ ಪೀಸ್ ಕೂಡ ಇದರಿಂದ ನಿಮಗೆ ತುಂಬ ಖುಷಿಯಾಗಿ ಸಿಗುತ್ತೆ. ನಿಮಗೆ ನೀರಿನ ಸೋರ್ಸ್ ಇದ್ದರೆ ಅದರಲ್ಲಿ ಎಲ್ಲರೂ ಮಾಡ್ಬೋದು. ನಾನು ಈ ಮೊರಲನ್ನೇ ಯಾಕೆ ಚೂಸ್ ಮಾಡಿದೆ ಅಂದರೆ, ಇದಕ್ಕೆ ನಾವು ಅಡಿಷನಲ್ ಆಗಿ ಆಕ್ಸಿಜನ್ ಕೊಡಬೇಕಾಗಿಲ್ಲ ಒಂದು. ಮತ್ತು ಇನ್ನೊಂದೇನೆಂದರೆ ಇದಕ್ಕೆ ನಮಗೆ ಆಂಧ್ರ ಮತ್ತು ತಮಿಳುನಾಡು ಮಾರ್ಕೆಟು ತುಂಬ ಚೆನ್ನಾಗಿದೆ, ಅವರು ಇದನ್ನು ಭಾಳ ಇಷ್ಟಪಡ್ತಾರೆ.
ಸೊ ಹಾಗಾಗಿ ನಾನು ಇದನ್ನು ಆಮೇಲೆ ಗ್ರೋತು ಅಷ್ಟೇ ಭಾಳ ಫಾಸ್ಟಾಗಿ ಗ್ರೋತ್ ಆಗುತ್ತೆ, ಒಳ್ಳೆ ಹೀಲ್ಡ್ ಬರ್ತದೆ ಅನ್ನೋ ಇಂಟೆನ್ಷನಲ್ಲಿ ನಾನು ಮಾಡಿದ್ದೀನಿ. ಇದನ್ನೇ ಸಾಕಬೇಕು ಅಂತ ಏನಿಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ಯಾವ್ಯಾವ ಥರದ ಅನುಕೂಲತೆ ಸಿಗುತ್ತೋ ಅದನ್ನು ಮಾಡ್ಬೋದು. ನನಗಿದರಿಂದ ಒಂದು ಎಕ್ಸ್ಪೀರಿಯನ್ಸ್ ಆಗಿ ನಾನು ಇದನ್ನೇ ಸಾಕ್ತಾಯಿದ್ದೇನೆ. ಯಾಕಂದರೆ ನನಗೆ ಮಾರ್ಕೆಟ್ ಇದು ಚೆನ್ನಾಗಿದೆ. ಈ ಫಿಶಲ್ಲಿ ನನಗೆ ಇಲ್ಲಿವರೆಗೂ ಯಾವುದೇ ಥರದ ಕಾಯಿಲೆ ಅದು ಇದು ಒಂದೂ ಕಾಣಿಲ್ಲ. ಆದರೆ ಕೂಡ ಏನಾಗುತ್ತೆ ಅಂದರೆ ಚಳಿಗಾಲದಲ್ಲಿ ಸ್ವಲ್ಪ ಫೀಡ್ ತಿನ್ನೋದು ಕಡಿಮೆ ಆಗುತ್ತೆ. ಅದೊಂದು ಬಿಟ್ಟರೆ ನಮಗೆ ಯಾವುದೇ ಸಮಸ್ಯೆ ಇಲ್ಲ. ಫಿಶು ನಮಗೆ ಇಲ್ಲಿ ಬಂದಾಗಲೇ ನಾವು ಗೇಟ್ ತೆಗೆದು ಒಳಗೆ ಬರೋ ಅಷ್ಟರೊಳಗೆ ಅಲರ್ಟ್ ಆಗ್ತವೆ. ಅವು ಫೀಡ್ ಮಾಡ್ತೀವಿ ಅಂತ ಹೇಳಿದಾಗ ಅವು ಗೇಟಿಂದ ತಗೊಂಡು ಬರ್ತಿದ್ದಂಗೆ ನಮ್ಮ ಹಿಂದೆನೇ ಬರ್ತವೆ. ಯಾವ ಥರ ಬರ್ತವೆ ಅಂದರೆ ಈ ನಾಯಿ ಬೇರೆ ಥರ ಪ್ರಾಣಿಗಳ ಥರನೇ ಅವು ನಮ್ಮ ಜೊತೆಗೆ ಬರ್ತವೆ. ಯಾಕಂದರೆ ಅಷ್ಟು ಅಟ್ಯಾಚ್ಮೆಂಟ್ ಇರ್ತದೆ ಇಲ್ಲಿ. ಸೊ ಭಾಳ ಸೂಕ್ಷ್ಮವಾಗಿ ಅವು ಗಮನಿಸ್ತಾ ಇರ್ತವೆ. ನಾವೀಗ ಫೀಡ್ ಮಾಡಬೇಕಂದ್ರೆ ಎಂಟೈರ್ ಏರಿಯಾದಲ್ಲಿ ನಾವು ಕವರ್ ಮಾಡ್ತೀವಿ. ಒಂದೇ ಕಡೆ ಫೀಡ್ ಹಾಕಲ್ಲ. ಟೋಟಲಿ ನಮ್ಮ ಪಾಂಡ್ ಏನಿದೆಯೋ ಆಲ್ ರೌಂಡ್ ನಾವು ಫೀಡ್ ಮಾಡ್ತಾ ಹೋಗ್ತೀವಿ. ಎಲ್ಲ ಕಡೆ ಅವು ಬರ್ತವೆ, ಫೀಡ್ ತಿಂತವೆ, ಹೋಗ್ತವೆ. ಅದು ಭಾಳ ಖುಷಿ ವಿಷಯ. ಈ ಥರ ಪಾಂಡನ್ನು ಮಾಡೋದ್ರಿಂದ ನಮಗೆ ಮಳೆ ನೀರು ಶೇಖರಣೆ ಆಗುತ್ತೆ. ಒಂದು, ನಾವು ಮಳೆಗಾಲದಲ್ಲಿ ಏನಾಗುತ್ತೆ, ತೋಟಕ್ಕೆ ಬಿಡೋದಿಲ್ಲ. ಆವಾಗ ಇಲ್ಲಿ ಸ್ಟೋರೇಜ್ ಮಾಡಿಕೊಂಡು ನೀರನ್ನು ಮಳೆ ನಿಂತಾಗ ನಾವು ತೋಟಕ್ಕೆ ಬಿಟ್ಕೊಳ್ಳೋದಕ್ಕೆ ಎರಡನೇದಾಗಿ ಅನುಕೂಲ ಆಗುತ್ತೆ. ಮತ್ತು ಮೂರನೇದು ಏನಾಗುತ್ತೆ, ನಮ್ಮ ಒಂದು ತೊಟ್ಟು ನೀರು ಕೂಡ ವೇಸ್ಟ್ ಆಗಲ್ಲ. ನಮ್ಮ ಗಿಡಗಳಿಗೆ ಬಿಡೋದ್ರಿಂದ ಅದರಲ್ಲಿ ಬರುವಂಥ ಮೀನಿನ ಗೊಬ್ಬರ ಏನಿದೆ ಅದು ಗಿಡಗಳಿಗೆ ಹೋಗೋದ್ರಿಂದ ತುಂಬ ಫರ್ಟೈಲ್ ಆಗಿ ಗಿಡಗಳು ಬೆಳೀತದೆ. ಇನ್ನೂ ಒಂದೆರಡು ಪಾಂಡ್ ಮಾಡುವಂಥ ಯೋಚನೆ ನಾನು ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ನಾನು ಆದಷ್ಟು ಬೇಗ ನಾನು ಮಾಡ್ತೀನಿ. ಮೀನು ಸಾಕಾಣಿಕೆ ಮಾಡೋದ್ರಲ್ಲಿ ರೈತ ಎಲ್ಲಿ ಎಡವುತ್ತಾನೆ ಅಂತ ಹೇಳಿದರೆ, ಅವನು ಏನಾಗುತ್ತೆ ಅಂದರೆ ದಿವಸ ನೀರನ್ನು, ಹೊಸ ನೀರನ್ನು 2 ದಿವಸಕ್ಕೊಂದು ಸಾರಿ ಫಿಲ್ ಮಾಡಬೇಕು, ಹಳೆಯ ನೀರನ್ನು ಹೊರಗಡೆ ತೆಗಿಬೇಕು. ನಾವು ಎಷ್ಟು ನೀರು ಒಳಗಡೆ ಬಿಡ್ತೀವೋ ಅಷ್ಟು ನೀರನ್ನು ಹೊರಗಡೆ ಬಿಡಬೇಕು. ಆವಾಗ ಏನಾಗುತ್ತೆ, ನೀರಿನಲ್ಲಿ pH ಚೆನ್ನಾಗಿರುತ್ತೆ, ಆಮೇಲೆ ಅವಕ್ಕೆ ಆಕ್ಸಿಜನ್ ಸಿಗುತ್ತೆ. ಅದಾದಾಗ ಫಿಶ್ಶು ಭಾಳ ಆ್ಯಕ್ಟಿವ್ ಆಗಿರ್ತವೆ, ಹೆಲ್ತಿಯಾಗಿರ್ತವೆ. ಅದನ್ನು ಬಿಟ್ಬಿಟ್ಟು ನಾವು ಒಂದೇ ತೊಟ್ಟಿನಲ್ಲಿ ನೀರು ಬಿಟ್ಕೊಂಡ್ರೆ ಅವಕ್ಕೆ ಆಕ್ಸಿಜನ್ ಸಿಗಲ್ಲ, ಕೊನೆಗೆ ಸಾಯುವಂಥ ಪರಿಸ್ಥಿತಿ ಬರ್ತದೆ. ಈಗ ನಾನಿಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದಾಗ ಬೆಂಗಳೂರು ಜನನೂ ನನ್ನನ್ನು ಗೇಲಿ ಮಾಡಿದ್ರು, ಈ ಸುತ್ತಮುತ್ತ ಇರೋ ಹಳ್ಳಿ ಜನನೂ ನನ್ನನ್ನು ನೋಡಿ ನಗ್ತಾಯಿದ್ರು, ಇವ್ರೇನೋ ದುಡ್ಡಿದೆ ಜಾಸ್ತಿ ಅಂತೇಳಿ ಇದೇನೋ ಮಾಡ್ತಾಯಿದ್ದಾರೆ ಅಂತ. ಈಗ ಎರಡನೇ ಸಾರಿ ಬಂದಾಗ ನೋಡಿಬಿಟ್ಟು ಖುಷಿ ಪಡ್ತಾರೆ, ಸಾರ್ ತುಂಬ ಚೆನ್ನಾಗಿದೆ ಅಂತೇಳಿ ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ನಾನು ಅವ್ರಿಗೆ ಹೇಳೋದು ಒಂದೇ ಮಾತು, ನೀವು ಕೂಡ ನಿಮ್ಮ ಕೃಷಿ ಹೊಂಡದಲ್ಲಿ ಮಾಡಿ, ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಮನೆಗೆ ನೀವು ಮಾರಾಟ ಮಾಡಲಿಲ್ಲಾದರೂ ನಿಮ್ಮ ಮನೆಗಾದರೂ ಬೆನಿಫಿಟ್ ಆಗುತ್ತೆ, ನೀವು ತಿನ್ಬೋದು, ಹೆಲ್ತಿ ಫುಡ್ಡು ಮಾಡಿ ಅಂತೇಳಿ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ಅದು ಎಷ್ಟು ಜನರಿಗೆ ಅದರ ಮನಸ್ಸಲ್ಲಿ ಹೋಗಿದೆಯೋ ಗೊತ್ತಿಲ್ಲ. ನಾನು ಇದನ್ನು ಪ್ರೀಚ್ ಮಾಡ್ತಾನೇ ಇದ್ದೀನಿ ಕಂಟಿನ್ಯೂಸ್ ಆಗಿ. ನಾನು ಬೆಂಗಳೂರಿನಲ್ಲಿ 65 ವರ್ಷ ನನ್ನ ಜೀವನ ಅಲ್ಲಿ ಕಳೆದಿದ್ದೀನಿ. ಆದರೆ ಇಲ್ಲಿಗೆ ಬಂದು ನಾನು ಹೆಂಗಾಗ್ಬಿಟ್ಟಿದ್ದೀನಿ ಇವಾಗ, ಯಾಕಂದರೆ ಇಲ್ಲಿನ ವಾತಾವರಣ, ಇಲ್ಲಿಂದ ಎನ್ವೈರ್ಮೆಂಟು ಸೊ ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ, ನಾವು ಇಲ್ಲಿಗೆ ಬಂದರೆ ನಮ್ಮ ಏಜು ಆಟೋಮೆಟಿಕ್ಕಾಗಿ ಕಡಿಮೆ ಆಗಿಬಿಡುತ್ತೆ. ಆ ಒಂದು ಉದ್ದೇಶದಿಂದ ಎರಡೂ ಕೆಲಸ ಆಗ್ತಾಯಿದೆ. ಒಂದು ಆದಾಯನೂ ಬರ್ತದೆ, ಜೊತೆಗೆ ಮನೆಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಇಲ್ಲಿ ಒಂದು ಗಂಟೆ ಕೂತ್ಕೊಂಡ್ಬಿಟ್ರೆ ನಾವು ಒಂದು 2 ತಿಂಗಳು ಹಿಂದೆ ಕೊಟ್ಟೋಗ್ತೀವಿ. ಆ ಥರ ಒಂದು ಮನಸ್ಸಿಗೆ ಒಂದು ಖುಷಿ ಸಿಗ್ತಾಯಿದೆ. ಮರಿಗಳನ್ನ ನಾವು ಸೆಲೆಕ್ಟ್ ಮಾಡುವಾಗ ತುಂಬ ಸಣ್ಣ ಮೀನು ತೊಗೊಂಡು ಬಂದರೆ ಮೊಟಾಲಿಟಿ ಜಾಸ್ತಿ ಆಗುತ್ತೆ, ವೇಸ್ಟ್ ಆಗುತ್ತೆ. ನಾವು ಸ್ವಲ್ಪ ದೊಡ್ಡ ಸೈಜ್ಗೆ ಹೋದಾಗ ಮೊಟಾಲಿಟಿ ಕಡಿಮೆ ಬೀಳುತ್ತೆ, ಬೇಗ ಗ್ರೋತ್ ಆಗುತ್ತೆ. ನಮಗೊಂದು 8 ತಿಂಗಳೊಳಗಡೆ ನಮಗೆ ಕರೆಕ್ಟ್ ಸೈಜ್ಗೆ ಬರ್ತವೆ. ಆವಾಗ ನಮಗೇನಾಗುತ್ತೆ, ಬೆನಿಫಿಟ್ ಆಗುತ್ತೆ. ನನ್ನ ಫ್ಯೂಚರ್ ಪ್ಲ್ಯಾನ್ ಏನಂದರೆ, ಅಲ್ಲಿ ಒಂದು ನಾನು ಪಾಂಡನ್ನು ಕಟ್ತೀನಿ. ಒಂದು ಪಾಂಡ್ ಅಂದರೆ ನಾನು ತೊಟ್ಟಿ, ಸಿಮೆಂಟ್ ತೊಟ್ಟಿ ಕಟ್ಟಿ ಅಲ್ಲಿ ಚಿಕ್ಕ ಮರಿಗಳು ತರ್ತೀನಿ, ಕಾಸ್ಟ್ ಕಡಿಮೆಯಲ್ಲಿ ತಗೊಂಡು ಬಂದು ಒಂದು 3 ತಿಂಗಳು ಅಲ್ಲಿ ಸಾಕ್ತೀನಿ. ಇಲ್ಲಿ ಹಾರ್ವೆಸ್ಟ್ ಆಗಿದ ತಕ್ಷಣ ಅದೊಂದು 3 ತಿಂಗಳಿಗೆ ಸುಮಾರಾಗಿ ಒಂದು 5 ಇಂಚು ಗ್ರೋತ್ ಆಗಿರುತ್ತೆ. ಸೊ ಅದನ್ನು ತೆಗೆದು ನಾನು ಇಲ್ಲಿ ಬಿಡೋದ್ರಿಂದ ನನಗೆ 4-5 ತಿಂಗಳಲ್ಲಿ ಹಾರ್ವೆಸ್ಟಿಂಗ್ಗೆ ಬರ್ತದೆ. ವರ್ಷದಲ್ಲಿ ನಾನು 2 ಬೆಳೆ ತೆಗೆಯುವಂಥ ಪ್ಲ್ಯಾನು ನನಗೆ ಫ್ಯೂಚರ್ಗೆ ಇಟ್ಕೊಂಡಿದ್ದೇನೆ. ಯಾಕೆಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಮಾಡ್ತಾಯಿರೋ ಕೆಲಸ.